ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಗೆ ಪೋರ್ಟಿಕೋ ಯಾವ ಕಡೆ ಹಾಕಬೇಕು, ಮನೆಗೆ ವಾಲು ವರಾಂಡ ಯಾವ ಕಡೆಗೆ ಹಾಕಿದರೆ ಉತ್ತಮ, ಯಾವ ಕಡೆ ಹಾಕಿದರೆ ಕೆಟ್ಟದ್ದು, ಯಾವ ರೀತಿ ಹಾಕಿಕೊಳ್ಳಬೇಕು ಎನ್ನುವುದರ ಬಗ್ಗೆ ನಿಮಗೆ ತಿಳಿಸಲಿದ್ದೇನೆ. ಮತ್ತು ಒಂಟಿ ಕಂಬ ಅಥವಾ ಎರಡು ಕಂಬ ಹಾಕಬೇಕಾ ಪೋರ್ಟಿಕೋಗೆ, ಅಥವಾ ಪೋರ್ಟಿಕೋ ಯಾವ ಕಡೆಗೆ ಹಾಕ್ಕೊಂಡ್ರೆ ಒಳ್ಳೆಯದು, ಯಾವ ರೀತಿ ಪೋರ್ಟಿಕೋ ಹಾಕ್ಕೊಬೇಕು ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸಲಿದ್ದೇನೆ. ಉದಾಹರಣೆಗೆ ಇದು ಪೂರ್ವದ ರಸ್ತೆ, East east road east road ಇದು ಪೂರ್ವದ ರಸ್ತೆ. ಈ ಪೂರ್ವದ ರಸ್ತೆಗೆ ಇದು ಮನೆ ಅಂದ್ಕೊಳ್ಳಿ. ಇಲ್ಲೋ ಡೋರ್ ಇರುತ್ತೆ ಅಥವಾ ಎಲ್ಲೋ ಒಂದು ಡೋರ್ ಇರುತ್ತೆ, ಇಲ್ಲಿರುತ್ತೆ ಸೆಂಟ್ರ್, ಮಿಡ್ಲ್ ಪೂರ್ವದ ಸೆಂಟ್ರು, ಮಾಸ್ಟರ್ ಬೆಡ್ರೂಮ್ ಇರುತ್ತೆ, ಇದೊಂದು ಕಿಚನ್ ಇರುತ್ತೆ, ಮತ್ತು ಇಲ್ಲಿ ಡೂಪ್ಲೆಕ್ಸ್ ಥರ ಏನೋ ಇರುತ್ತೆ ಅಂದ್ಕೊಳ್ಳಿ. ಸ್ಟೇರ್ಕೇಸು, ಇಲ್ಲೊಂದು ಡೋರ್ ಇರುತ್ತೆ, ಇದು ಕಿಚನ್ನು, ಇದು ಡೈನಿಂಗ್ ಹಾಲು, ಈ ಥರ ಇರುತ್ತೆ. ಈ ಮನೆಗೆ ಪೋರ್ಟಿಕೋ ನಾವು ಯಾವ ಕಡೆಗೆ ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ಸುಮಾರು ಜನಕ್ಕೆ ಗೊಂದಲ ಇರುತ್ತೆ. ನೀವು ಪೂರ್ವದ ರಸ್ತೆಗೆ ಪೂರ್ವ ಭಾಗಕ್ಕೆ ಆಯ ಸೇರುವ ರೀತಿಯಲ್ಲಿ ಪೋರ್ಟಿಕೋ ಹಾಕ್ಕೊಬೋದು. ಈಗ ಇದೊಂದು ಮೂವತ್ತೊಂಬತ್ತಿದ್ರೆ ಇದಕ್ಕೆ ಆಯ ಎಷ್ಟು ಸೇರುತ್ತೆ, ಒಂದು ಹನ್ನೆರಡು ಅಡಿನೋ ಹದಿನೈದು ಅಡಿನೋ ಆಯ ಸೇರುತ್ತೆ. ಅಷ್ಟಕ್ಕೆ ನೀವು ಪೂರ್ವದ ಕಡೆಗೆ ಪೋರ್ಟಿಕೋ ಹಾಕ್ಕೊಬೋದು. ಇಲ್ಲೊಂದು ಕಾಲಮು ಮತ್ತು ಇಲ್ಲೊಂದು ಕಾಲಮು ಬೇಕು ಅಂದರೆ ನಾಲ್ಕು ಬರುತ್ತೆ ಅಂದರೆ ನಾಲ್ಕು ಕಾಲಮು ಡೋರ್ಗೆ ಎದುರು ಬರದೇ ಇರೋ ರೀತಿಯಲ್ಲಿ ಈ ಥರ ಪೂರ್ವದ ಕಡೆಗೆ ನೀವು ಪೋರ್ಟಿಕೋ ಹಾಕ್ಕೋಬೋದು. ಅಥವಾ ಉತ್ತರದ ಕಡೆಗೂ ಪೋರ್ಟಿಕೋ ಹಾಕ್ಕೊಬೋದು. ಇಲ್ಲಿಂದ ತಗೊಳ್ಳಿ, ಉತ್ತರದ ಕಡೆಗೆ ಪೋರ್ಟಿಕೋ, ಇದು ಪೂರ್ವದ ಕಡೆಗೆ ಪೋರ್ಟಿಕೋ. ನಾನು ಅಳಿಸ್ತಾ ಇದ್ದೀನಿ, ಕನ್ಫ್ಯೂಸ್ ಆಗುತ್ತೆ. ಹ್ಞೂ ನೋಡಿ, ಈಗ ಈ ಮನೆಗೆ ಉತ್ತರದ ಕಡೆಗೆ ಪೋರ್ಟಿಕೋ, ಇದೊಂದು ಆಯ ಎಷ್ಟೋ ಇಪ್ಪತ್ತೇಳು ಏನೋ ಇರುತ್ತೆ, ಅದಕ್ಕೆ ಒಂದು ಹತ್ತು ಅಡಿನೋ ಹನ್ನೆರಡು ಅಡಿನೋ ಸೇರಿಸ್ಕೊಂಡು ಪೋರ್ಟಿಕೋ ಈ ಕಡೆಗೆ ನೀವು ಹಾಕ್ಕೊಬೋದು. ನೀವು ಈ ರೀತಿ ಬಾಲ್ಕನಿ ಏನು ಬಂದಿರುತ್ತೆ ಅಷ್ಟು ಬಾಲ್ಕನಿ ಇದು ತೊಗೊಳ್ಬೇಕು. ನೀವು ನೋಡಿ, ಇಲ್ಲೊಂದು ಕಾಲಮ್ಮು, ಇಲ್ಲೊಂದು ಕಾಲಮ್ಮು, ಅಥವಾ ಸೆಂಟ್ರಲ್ ಒಂದು ಎರಡು ಕಾಲಮ್ ಹಾಕ್ಕೊಂಡು ನಾಲ್ಕು ಪೋರ್ಟಿ ನಾಲ್ಕು ಕಾಲಮ್ ಬರೋ ರೀತಿ ಪೋರ್ಟಿಕೋ ಹಾಕ್ಕೊಬೋದು. ಅಥವಾ ಎರಡೇ ಕಾಲಮ್ ನಾವು ಪೋರ್ಟಿಕೋ ಹಾಕ್ಕೊಂತೀವಿ ಅಂದರೂ ಪೋರ್ಟಿಕೋ ಹಾಕ್ಕೊಬೋದು. ಇದು ಉತ್ತರ, ಇದು ದಕ್ಷಿಣ, ಇದು ಪಶ್ಚಿಮ, ಇದು ಪೂರ್ವ.
ನೋಡಿ, ಯಾವತ್ತೇ ಆಗಲಿ ನೀವು ಪೋರ್ಟಿಕೋ ಉತ್ತರದ ಕಡೆಗೆ ಅಥವಾ ಪೂರ್ವದ ಕಡೆಗೆ ಪೋರ್ಟಿಕೋ ಹಾಕ್ಕೊಂಡ್ರೆ ವಾಸ್ತು ರೀತಿ ತುಂಬ ಒಳ್ಳೆಯ ಅನುಕೂಲಗಳಾಗುತ್ತೆ, ನಿಮಗೆ ಒಂದು ಒಳ್ಳೆಯ ರೀತಿಯ ರಿಸಲ್ಟ್ಸ್ ಕೊಡುತ್ತೆ ವಾಸ್ತು ರೀತಿಲಿ. ಅಥವಾ ನೀವು ಉತ್ತರಕ್ಕೂ ಪೂರ್ವಕ್ಕೂ ಎರಡೂ ಹಾಕ್ಕೊಬೋದಾ ಅಂತ ಕೆಲವರು ಕ್ವಶನ್ ಮಾಡ್ಬೋದು, ಹಾಕ್ಕೊಳ್ಬೋದು. ನಿಮಗೆ ನೋಡಿ, ಇಲ್ಲಿಂದ ಇಲ್ಲಿಗೆ ಆಯ ಬರಬೇಕು. ಇದು ಮನೆ ಒಂದು ಆಯ ಆದರೆ ಪೋರ್ಟಿಕೋ ಸೇರಿ ಆಯ ಮಾಡ್ಕೊಬೇಕು. ಅದೇ ರೀತಿ ಈ ಕಡೆನೂ ನಾವು ಪೋರ್ಟಿಕೋ ತೊಗೊಳ್ತೀವಿ ಅನ್ನೋದಾದರೆ ತೊಗೊಬೋದು. ನೋಡಿ, ಇಲ್ಲಿ ಬರ್ಬೇಕು ಕಾಲಮ್, ಈ ಎಡ್ಜಲ್ಲಿ ಒಂದು ಕಾಲಮ್ ಬರಬೇಕು, ಈ ಲಾಸ್ಟಲ್ಲಿ ಒಂದು ಕಾಲಮ್ ಹಾಕ್ಕೊಂಡು ನೀವು ಪೋರ್ಟಿಕೋ ತೊಗೊಬೋದು. ನೋಡಿ, ಈ ಥರನೂ ಪೋರ್ಟಿಕೋ ತೊಗೊಂಡು ಮಾಡ್ಬೋದು. ಅಥವಾ ಇಲ್ಲಿ ನಾಲ್ಕು ಕಾಲಮ್ ಹಾಕ್ಕೊಬೋದು, ಅಥವಾ ಎರಡು ಎರಡು ನಾಲ್ಕಕ್ಕೆ ಕ್ಲೋಸ್ ಮಾಡ್ಬೋದು. ನೀವು ಉತ್ತರದ ಕಡೆ ಪೂರ್ವದ ಕಡೆ ವಾಲು ವರಾಂಡ ವಾಲು ವರಾಂಡ ಮಾಡ್ಕೊಬೋದು. ಪೂರ್ವದ ಕಡೆ ಉತ್ತರದ ಕಡೆ ವಾಲು ವರಾಂಡ ಮಾಡ್ಕೊಬೋದು. ಅದನ್ನು ಬಿಟ್ಟು ನೀವು ಉತ್ತರದ ಕಡೆಗೆ ಪೋರ್ಟಿಕೋ ಇಲ್ಲದೆ ಪೂರ್ವದ ಕಡೆಗೆ ಪೋರ್ಟಿಕೋ ಇಲ್ಲದೆ, ನೋಡಿ ಈಗ ಪೂರ್ವದ ಕಡೆ ಉದಾಹರಣೆಗೆ ಉತ್ತರದ ಕಡೆ ಪೋರ್ಟಿಕೋ ಇದೆ, ದಕ್ಷಿಣದ ಕಡೆಗೆ ಪೋರ್ಟಿಕೋ ಅವಶ್ಯಕತೆ ಇದ್ದರೆ ತೊಗೊಬೋದು, ಅವಶ್ಯಕತೆ ಇಲ್ಲದೆ ಈ ಕಡೆ ಪೋರ್ಟಿಕೋ ಉತ್ತರಕ್ಕೆ ಪೋರ್ಟಿಕೋ ಮಾಡದೆ ದಕ್ಷಿಣದ ಕಡೆಗೆ ವಾಲು ವರಾಂಡ ತೊಗೊಂಡ್ಬಾರ್ದು, ಅದು ರಾಂಗು. ಈ ಕಡೆ ಪೋರ್ಟಿಕೋ ತೊಗೊಂಡ್ರೆ ಈ ಕಡೆ ಪೋರ್ಟಿಕೋ ತೊಗೊಬೋದು ದಕ್ಷಿಣದ ಕಡೆ. ಉತ್ತರದ ಕಡೆ ಪೋರ್ಟಿಕ್ ಬಂದರೆ ದಕ್ಷಿಣದ ಕಡೆ ವಾಲು ವರಾಂಡ ಮಾಡ್ಬೋದು. ಈ ರೀತಿ ಮಾಡಬಾರ್ದು. ನೋಡಿ, ಇದು ದಕ್ಷಿಣದ ಕಡೆ ವಾಲು ವರಾಂಡ ಮಾಡಿ ಉತ್ತರದ ಕಡೆಗೆ ವಾಲು ವರಾಂಡ ಇಲ್ಲ ಅಂದರೆ ದಕ್ಷಿಣದ ಕಡೆಗೆ ಈ ರೀತಿ ವಾಲು ವರಾಂಡ ಮಾಡಬಾರ್ದು. ಮತ್ತು ಪಶ್ಚಿಮದ ಕಡೆಗೂ ವಾಲು ವರಾಂಡ ಮಾಡಬಾರ್ದು. ಪೂರ್ವದ ಕಡೆಗೆ ಪೋರ್ಟಿಕೋ ತೊಗೊಂಡ್ರೆ ಪೂರ್ವದ ಕಡೆ ವಾಲು ವರಾಂಡ ಇದ್ದರೆ ನೀವು ಪಶ್ಚಿಮದ ಕಡೆಗೆ ವಾಲು ವರಾಂಡ ಮಾಡ್ಬೋದು. ಇದು ಓಕೆ, ಇದು ಓಕೆ. ಪೂರ್ವದ ಕಡೆ ವಾಲು ವರಾಂಡ ಮಾಡಿ ಪಶ್ಚಿಮದ ಕಡೆಗೆ ವಾಲು ವರಾಂಡ ಮಾಡ್ಬೋದು. ಪೂರ್ವದ ಕಡೆ ವಾಲು ವರಾಂಡ ಇಲ್ಲದೆ, ಸಪೋಸ್ ಈಗ ಪೂರ್ವದ ಕಡೆಗೆ ವಾಲು ವರಾಂಡ ಇಲ್ಲ, ನೋಡಿ ಈ ಕಡೆ ವಾಲು ವರಾಂಡ ಇಲ್ಲ, ನೀವು ಬಾಲ್ಕನಿಯದಲ್ಲೇ ಒಂದು ಎಂಟಡಿ ಹತ್ತಡಿ ತೊಗೊಂಡ್ರೆ ಈ ಕಡೆನೂ ಒಂದು ಎಂಟಡಿ ಹತ್ತಡಿ ವಾಲು ವರಾಂಡ ಬರೀ ಈಗ ಯಾವುದೇ ಕಾಲಮ್ಸ್ ಇಲ್ಲದೆ ಪೋರ್ಟಿಕೋ ತೊಗೊಬೋದು. ನೀವು ಈ ಕಡೆ ತೊಗೊಂಡ್ಬಾರ್ದು. ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಕಾಲಮ್ ಹಾಕಿ ವಾಲು ವರಾಂಡ ಮಾಡಲೇಬೇಕು ಅಂದರೆ ನೀವು ಪೂರ್ವಕ್ಕೆ ಉತ್ತರಕ್ಕೆ ಎರಡೂ ಕಡೆ ವಾಲು ವರಾಂಡ ತೊಗೊಳೋದೇ ಆದರೆ ಕಂಪಲ್ಸರಿ ಉತ್ತರಕ್ಕೆ ಪೂರ್ವಕ್ಕೆ ವಾಲು ವರಾಂಡ ಮಾಡಲೇಬೇಕು.
ಆದ್ದರಿಂದ ಯಾವುದೇ ಒಂದು ಮನೆಗಾಗಲಿ ನೀವು ವಾಸ್ತು ರೀತಿ ಮನೆ ಮಾಡೋದೇ ಆದರೆ ನೀವು ಉತ್ತರಕ್ಕೆ ವಾಲು ವರಾಂಡ ತಗೊಳ್ಳಿ ಅಥವಾ ಪೂರ್ವಕ್ಕೆ ವಾಲು ವರಾಂಡ ತಗೊಳ್ಳಿ, ಯಾವುದೇ ಕಾರಣಕ್ಕೂ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ವಾಲು ವರಾಂಡ ತೊಗೊಳ್ಬಾರ್ದು. ನೀವು ಬೇಕೇ ಅನ್ನೋದು ನಮಗೆ ಬೇಕೇ ಬೇಕು, ಅವಶ್ಯಕತೆ ಇದೆ, ಸುತ್ತೂ ಬರಬೇಕು ಅಂದರೆ ನಾಲ್ಕು ಕಡೆ ವಾಲು ವರಾಂಡ ತೊಗೊಬೋದು. ಈಗ ಮಲೆನಾಡು ಕಡೆ, ಕೊಡಗು ಕಡೆ, ಈ ಕಡೆ ಎಲ್ಲ ಮತ್ತು ಕೇರಳದಲ್ಲಿ ಸುಮಾರು ಕಡೆ ನಿಮಗೆ ನಾಲ್ಕು ಸೈಡ್ ವಾಲು ವರಾಂಡ ತೊಗೊಳ್ತಾರೆ. ಹೆಂಚಲ್ಲಿ ಮಾಡ್ತಾರೆ, ಕೆಲವರು ಸ್ಲೋಪ್ ಸ್ಲ್ಯಾಬ್ ಮಾಡಿ ಮಾಡ್ತಾರೆ. ತೊಗೊಳೋದಾದರೆ ನಾಲ್ಕು ಕಡೆ ವಾಲು ವರಾಂಡ ತೊಗೊಬೋದು. ಇದು ಒಳ್ಳೆಯ ವಿಧಾನ ವಾಸ್ತುವಲ್ಲಿ. ನೀವು ವೆಸ್ಟ್ಗೆ, ಸೌತ್ಗೆ, ನಾರ್ತ್ಗೆ, ಈಸ್ಟ್ಗೆ ವಾಲು ವರಾಂಡ ತೊಗೊಬೋದು. ಅದನ್ನು ಬಿಟ್ಟು ನೀವು ಈಸ್ಟ್ಗಿಲ್ಲ, ನಮಗೆ ನಾರ್ತ್ಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ವಾಲು ವರಾಂಡ ಈ ಕಡೆ ಈ ಕಡೆ ವಾಲು ವರಾಂಡ ಇಲ್ಲ ಅಂದರೆ ಸೌತು ಮತ್ತು ವೆಸ್ಟು ತೊಗೊಬಾರ್ದು. ಇದು ರಾಂಗ್ ಆಗುತ್ತೆ ವಾಸ್ತು ರೀತಿಯಲ್ಲಿ. ಈ ರೀತಿ ವಾಲು ವರಾಂಡ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ವಾಲು ವರಾಂಡ ಮಾಡಬಾರ್ದು. ಆ ಜಾಗಗಳಲ್ಲಿ ಪಶ್ಚಿಮಕ್ಕೆ ವಾಲು ವರಾಂಡ ಮಾಡಿದ್ರೆ ಗಂಡ್ಮಕ್ಳ ಮೇಲೆ ಪ್ರಭಾವ ಬೀರುತ್ತೆ. ಅದೇ ರೀತಿ ದಕ್ಷಿಣಕ್ಕೆ ವಾಲು ವರಾಂಡ ಮಾಡಿದ್ರೆ ಹೆಣ್ಮಕ್ಳ ಮೇಲೆ ಮತ್ತು ಆ ಮನೆ ಯಜಮಾನಿ ಮೇಲೆ ವಾಲು ವರಾಂಡ ವಾಸ್ತು ರೀತಿಯಲ್ಲಿ ನಿಮಗೆ ಎಫೆಕ್ಟ್ ಕೊಡುತ್ತೆ. ಆದ್ದರಿಂದ ಯಾವುದೇ ಮನೆಗೆ ಯಾವುದೇ ಕಾರಣಕ್ಕೂ ನೀವು ಪೋರ್ಟಿಕೋ ಮಾಡೋದೇ ಆದರೆ, ವಾಲು ವರಾಂಡ ಮಾಡೋದೇ ಆದರೆ ಪೂರ್ವದಲ್ಲಿ ತಗೊಳ್ಳಿ, ಉತ್ತರದಲ್ಲಿ ತಗೊಳ್ಳಿ, ಪಶ್ಚಿಮಕ್ಕೆ ದಕ್ಷಿಣಕ್ಕೆ ತಗೊಳ್ಬಾರ್ದು. ವಾಸ್ತು ರೀತಿಯಲ್ಲಿ ಅದು ದೋಷ ಆಗುತ್ತೆ. ಒಳ್ಳೆ ವಾಸ್ತು ಸಲಹೆಗಾರರನ್ನ ಸಂಪರ್ಕ ಮಾಡಿ ನೀವು ಮಾಡ್ಕೊಳೋದಾದರೆ ಮಾಡ್ಕೊಳ್ಳಿ. ನೀವು ಇಲ್ಲ ನಾವು ಯಾವುದೂ ಕಡೆ ಪೋರ್ಟಿಕೋ ಮಾಡೋದಿಲ್ಲ ಅಂದರೆ ನೀವು ಒಂದು ಎಂಟು ಅಡಿನೋ ಆರು ಅಡಿನೋ ಪೂರ್ವಕ್ಕೆ ಉತ್ತರಕ್ಕೆ ಕಾಲಮ್, ನೆಲಕ್ಕೆ ಕಾಲಮ್ ಹಾಕದೆ ನೀವು ಟಾಪಲ್ಲೇ ನೀವು ಕನ್ಸರ್ಟ್ ಬೀಮ್ ಮಾಡಿ ನೀವು ಬಾಲ್ಕನಿಯ ವಾಲು ವರಾಂಡ ತೊಗೊಬೋದು. ಒಂದು ಎಂಟು ಅಡಿವರೆಗೂ ತೊಗೊಬೋದು. ಅದನ್ನು ಬಿಟ್ಟು ನಾವು ಕಾಲಮ್ ಯಾಕೆ ಮಾಡ್ತೀವಿ ಅಂದರೆ ನೀವು ಈ ಕಡೆನೂ ತೊಗೊಬೋದು, ಪೂರ್ವಕ್ಕೂ ತೊಗೊಬೋದು, ಉತ್ತರಕ್ಕೂ ತೊಗೊಬೋದು. ನೀವು ವಾಸ್ತು ರೀತಿಯಲ್ಲಿ ಮಾಡೋದೇ ಆದರೆ ಇದು ತುಂಬ ಉತ್ತಮ. ಆದ್ದರಿಂದ ಯಾವುದೇ ಕಾರಣಕ್ಕೂ ನೀವು ವಾಲು ವರಾಂಡ ಮಾಡೋದೇ ಆದರೆ ಪೂರ್ವಕ್ಕೆ ಉತ್ತರಕ್ಕೆ ವಾಲು ವರಾಂಡ ಮಾಡಿ ಅಂತ ಹೇಳ್ತಾ, ಮನೆಗೆ ಒಂದು ಉತ್ತರಕ್ಕೆ ಬೇಕಿದ್ರೆ ಬಾಗಿಲು ಇಟ್ಕೊಬೋದು, ನೀವು ಸ್ಟೇರ್ ಕೇಸ್ ಇಲ್ಲಾದರೂ ಕೊಟ್ಕೊಬೋದು, ಅಥವಾ ಇಲ್ಲಾದರೂ ನೀವು ಪೋರ್ಟಿಕೋ ಕೆಳಗಡೆ ಸ್ಟೇರ್ ಕೇಸ್ ಕೊಟ್ಕೊಬೋದು. ಈ ರೀತಿ ಯಾವುದಾದ್ರೂ ಒಂದು ಕಡೆ ನೀವು ಸ್ಟೇರ್ ಕೇಸ್ ಮಾಡಿ ಮಾಡ್ಕೊಬೋದು. ಆದ್ದರಿಂದ ವಾಲು ವರಾಂಡನ ನೀವು ಪೂರ್ವದಲ್ಲಿ ತಗೊಳ್ಳಿ, ಇಲ್ಲ ಉತ್ತರದಲ್ಲಿ ತಗೊಳ್ಳಿ. ಪಶ್ಚಿಮಕ್ಕೆ ದಕ್ಷಿಣಕ್ಕೆ ಬೇಕು ಅನ್ನೋದಾದರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮಗೆ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ವಾಲು ವರಾಂಡ ಬೇಕೇ ಅನ್ನೋ ಬೇಕೇ ಬೇಕು ಅನ್ನೋದಾದರೆ ಪೂರ್ವ ಉತ್ತರ ತೊಗೊಂಡ್ರೆ ನೀವು ದಕ್ಷಿಣ ಪಶ್ಚಿಮ ತೊಗೊಬೋದು, ಅಥವಾ ನಾಲ್ಕು ಕಡೆ ತೊಗೊಂಡ್ರೆ ಓಕೆ. ನಾವಿಲ್ಲ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ನಾವು ವಾಲು ವರಾಂಡ ಬೇಕು ಅನ್ನೋದಾದರೆ ನೀವು ಪೂರ್ವಕ್ಕೆ ಇಲ್ಲ ಉತ್ತರಕ್ಕೆ ಕಂಪಲ್ಸರಿ ತೊಗೊಂಡ್ಲೇಬೇಕು. ನೀವು ಸೌತಿಗೆ ತೊಗೊಂಡ್ರೆ ಕಂಪಲ್ಸರಿ ನಾರ್ತಿಗೆ ತೊಗೊಬೇಕು, ಪಶ್ಚಿಮಕ್ಕೆ ತೊಗೊಂಡ್ರೆ ಕಂಪಲ್ಸರಿ ಪೂರ್ವಕ್ಕೆ ವಾಲು ವರಾಂಡ ತೊಗೊಂಡ್ಲೇಬೇಕು. ಈ ರೀತಿ ನೀವು ವಾಸ್ತು ಫಾಲೋಅಪ್ ಮಾಡ್ಕೊಂಡು ನೀವು ವಾಲು ವರಾಂಡ ಮಾಡ್ಕೊಂಡಿದ್ದೆ ಆದರೆ ಒಳ್ಳೆಯ ರೀತಿಯ ನಿಮಗೆ ಡೆವಲಪ್ಮೆಂಟ್ಸ್ ಕೊಡುತ್ತೆ. ವಾಸ್ತು ರೀತಿ ಇಲ್ಲದು ತಪ್ಪಾಗೋದಿಲ್ಲ ಅಂತ ಹೇಳ್ತಾ, ಅದೇ ರೀತಿ ನಿಮಗೆ ಒಳ್ಳೆಯ ಅಭಿವೃದ್ಧಿ ಕೊಡುತ್ತೆ, ಒಂದು ಒಳ್ಳೆಯ ಡೆವಲಪ್ಮೆಂಟ್ಸ್ ಕೊಡುತ್ತೆ. ವಾಲು ವರಾಂಡ ನೀವು ಯಾವುದೇ ಕಾರಣಕ್ಕೂ ಒಂದು ಒಳ್ಳೆಯ ವಾಸ್ತು ರೀತಿಯಲ್ಲಿ ಮಾಡ್ಕೊಬೇಕು ಅಂತ ಭಾವಿಸ್ತಾ, ಈ ದಿನದ ವಾಸ್ತು ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.